Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಅಯೋಧ್ಯೆ ರಾಮ ಮಂದಿರ ಇದೆಯಲ್ವಾ, ಅದನ್ನ ಒಂದಷ್ಟು ಜನ B J P R S S ಮಂದಿರ ಅಂತಾನೂ ಹೇಳ್ತಾರೆ, ದ್ವೇಷದಿಂದ ಕಟ್ಟಿದ ಮಂದಿರ ಅಂತಾನೂ ಆರೋಪ ಮಾಡ್ತಾರೆ. BJP ಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗಾಗಿ ಶ್ರೀರಾಮನ ಹೆಸರಲ್ಲಿ ಅಯೋಧ್ಯೆಯಲ್ಲೊಂದು ಮಂದಿರ ನಿರ್ಮಿಸಿದ್ದರು ಅಂತಾನೂ ಹೇಳ್ತಾರೆ. ಅಯೋಧ್ಯೆಯಲ್ಲಿ ರಾಮನ ಹೆಸರಲ್ಲಿ ಮಂದಿರ ಕಟ್ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನ ಭರ್ಜರಿಯಾಗಿ ಗೆಲ್ಲಬಹುದು ಅಂತ BJP ಅಂದುಕೊಂಡಿದ್ದು ಸುಳ್ಳಲ್ಲ. ಅದಕ್ಕಾಗಿಯೇ ಮಂದಿರದ ಕೆಲಸ ಪೂರ್ಣಗೊಳ್ಳದಿದ್ರೂ ಅದನ್ನ ಉದ್ಘಾಟನೆ ಮಾಡಿ ಅಲ್ಲಿ ಒಂದಷ್ಟು ನೌಟಂಕಿ ನಾಟಕ ಮಾಡಿ ವೋಟ್ ಪಡೆದುಕೊಳ್ಳಲು ಪ್ರಯತ್ನ ಮಾಡಿದ್ರು. ಆದರೆ BJP ಯ ಈ ಹೀನ ರಾಜಕೀಯವನ್ನ ಸ್ವತಃ ಶ್ರೀರಾಮನೇ ತಿರಸ್ಕಾರ ಮಾಡಿದ್ದಾನೆ ಅಂತ ನಮ್ಗನಿಸುತ್ತೆ. ಯಾಕಂದ್ರೆ ಲೋಕಸಭೆಯಲ್ಲಿ BJP ಗೆ ಬಹುಮತ ಬರಲಿಲ್ಲ. ಅಷ್ಟೇ ಅಲ್ಲ, ಸ್ವತಃ ಅಯೋಧ್ಯೆಯ ರಾಮ ಮಂದಿರ ಇರುವ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲೇ BJP ಗೆ ಹೀನಾಯ ಸೋಲಾಯಿತು. BJP ವಿರುದ್ಧ ಅಲ್ಲಿ ದಲಿತ ಸಮುದಾಯದ ಸಮಾಜವಾದಿ ಪಕ್ಷದ ಅಭ್ಯರ್ಥಿ ಗೆದ್ರು. ಅಯೋಧ್ಯೆ ಮತದಾರರು ಮಾತ್ರವಲ್ಲ, ಅಯೋಧ್ಯೆ ಇರುವ ಉತ್ತರ ಪ್ರದೇಶದ ಜನರು ಕೂಡ ಈ ಸಲ BJP ಯನ್ನ ತಿರಸ್ಕಾರ ಮಾಡಿದ್ರು. ಯುಪಿಯಲ್ಲಿ BJP ಗೆ ಬಿದ್ದ ಏಟು ದೆಹಲಿಯಲ್ಲಿ ಮೋದಿಯವರ ಗದ್ದುಗೆಯನ್ನು ಅಲುಗಾಡಿಸಿತು. ಇದನ್ನ ನೋಡ್ತಾ ಇದ್ರೆ ಆ ಶ್ರೀರಾಮನ ಕೆಂಗಣ್ಣಿಗೆ BJP ಗುರಿಯಾಗಿದೆ ಅಂತ ಅನಿಸ್ತಾ ಇದೆ. ಅದೇನೇ ಇರಲಿ, ಈ BJP ಯವರು ಚುನಾವಣೆಗಾಗಿ ಹೇಗೆ ರಾಮ ಮಂದಿರವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನೋದನ್ನ ನಾವು ನೋಡಿದ್ದೇವೆ. BJP ಯ ದುರ್ಬಳಕೆಗೆ ಈಗ ಮತ್ತೊಂದು ನಿದರ್ಶನ ನಮಗೆ ಕಾಣಲು ಸಿಕ್ಕಿದೆ. ರಾಮ ಮಂದಿರದ ಕಾಮಗಾರಿ ಪೂರ್ಣಗೊಳ್ಳದಿದ್ದರೂ BJP ಯವರು ರಾಜಕೀಯ ಲಾಭಕ್ಕಾಗಿ ತರಾತುರಿಯಲ್ಲಿ ಆ ಮಂದಿರವನ್ನ ಉದ್ಘಾಟನೆ ಮಾಡಿದ್ರಿಂದ ಈಗ ಅಲ್ಲಿ ಮತ್ತಷ್ಟು ಸಮಸ್ಯೆ ಸಂಕಷ್ಟಗಳು ಎದುರಾಗಿದೆ. ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಿರುವ ಅಯೋಧ್ಯೆಯ ರಾಮ ಮಂದಿರ ಒಂದೇ ಒಂದು ಮಳೆಗೆ ಸೋರಲು ಆರಂಭಿಸಿದೆ. ನೀರು ಸೋರಿಕೆಯಿಂದ ದೇಗುಲದ ಗರ್ಭಗುಡಿಯಲ್ಲೇ ನೀರು ನಿಲ್ತಾ ಇದೆ. ಈ ವಿಚಾರವನ್ನ ಸ್ವತಃ ಮಂದಿರದ ಪ್ರಧಾನ ಅರ್ಚಕರೇ ಬಹಿರಂಗಪಡಿಸಿದ್ದಾರೆ ನೋಡಿ.
जो भी मंदिर बन गए हैं जहां रामलला विराजमान हैं और जो आगे भी जगह बनी है उसमें एक ही पहली वर्षा में ही पानी चूने लगा, अंदर पानी भर गया था। इस पर ध्यान देना चाहिए कि जो बना है उसमें कौन सी कमी रह गई है जिसके कारण से पानी चू रहा है। इस पर जो बना है उस पर भी ध्यान देना चाहिए और ये बहुत जरूरी है।
पानी वगैरह भी नहीं निकल पा रहा महाराज।
पानी निकलने का जगह नहीं है और कल तो पानी ऊपर से चूता भी है।
ये ये समस्या जो है इसका समाधान पहले आज कल में सोच करके उसको निश्चित कर लें।
ದೇಶದ ಟಾಪ್ ಇಂಜಿನಿಯರ್ಸ್ ಸೇರಿ ಈ ಮಂದಿರದ ನಿರ್ಮಾಣ ಮಾಡಿದ್ದಾರೆ. ಆದರೆ ಒಂದೇ ಒಂದು ಮಳೆಗೆ ಮಂದಿರದಲ್ಲಿ ನೀರು ಸೋರಿಕೆಯಾಗಿದೆ. ಇದು ಹೇಗೆ ಅಂತ ಅವರೇ ಅಚ್ಚರಿಗೊಂಡಿದ್ದಾರೆ. ಅಯೋಧ್ಯೆ ರಾಮ ಮಂದಿರ ಇದೇ ವರ್ಷದ ಜನವರಿ ಇಪ್ಪತ್ತ ಎರಡರಂದು ಉದ್ಘಾಟನೆಗೊಂಡಿತ್ತು. ಬಳಿಕ ಸಾರ್ವಜನಿಕರ ಪ್ರವೇಶಕ್ಕೂ ತೆರೆದುಕೊಡಲಾಗಿತ್ತು. ಆ ಬಳಿಕ ಮೊನ್ನೆ ಶನಿವಾರದಂದು ಸುರಿದ ಮೊದಲ ಮಳೆಗೆ ಮಂದಿರದ ಗರ್ಭಗೃಹದ ಮೇಲ್ಛಾವಣಿಯಲ್ಲೇ ಮಳೆ ನೀರು ಸೋರಿಕೆಯಾಗಿದೆ. ಗರ್ಭಗೃಹ ಅಂದ್ರೆ ಬಾಲರಾಮನ ಮೂರ್ತಿರುವ ಜಾಗ, ಪೂಜೆ ಪುರಸ್ಕಾರ ನಡೆಯುವ ಸ್ಥಳ. ಅಲ್ಲೇ ನೀರು ಸೋರಿಕೆಯಾಗಿತ್ತು. ಬಾಲರಾಮನ ಮುಂದೆ ಅರ್ಚಕರು ಕುಳಿತುಕೊಳ್ಳುವ ಜಾಗದಲ್ಲೂ ನೀರು ಸೋರಿಕೆಯಾಗಿತ್ತು. ಅತಿ ಗಣ್ಯ ವ್ಯಕ್ತಿಗಳು ದರ್ಶನಕ್ಕೆ ಬರುವ ಸ್ಥಳದಲ್ಲೂ ನೀರು ಸೋರಿಕೆಯಾಗಿತ್ತು. ಸೋರಿಕೆಯಾದ ನೀರು ಗರ್ಭಗೃಹದಲ್ಲೇ ನಿಂತಿತ್ತು. ನೀರು ಹೊರಗೆ ಹೋಗಲು ಸರಿಯಾದ ವ್ಯವಸ್ಥೆ ಮಾಡಲಿಲ್ಲ. ಹಾಗಾಗಿ ಈ ಸಮಸ್ಯೆ ಆಗಿದೆ ಅಂತ ಪ್ರಧಾನ ಅರ್ಚಕರೇ ತಿಳಿಸಿದ್ದಾರೆ. ಇದು ಹೀಗೆ ಮುಂದುವರಿದು ಗರ್ಭಗೃಹದಲ್ಲಿ ಮಳೆ ನೀರು ತುಂಬಿಕೊಂಡ್ರೆ ಪೂಜೆಯನ್ನೇ ನಿಲ್ಲಿಸಬೇಕಾಗಬಹುದು ಎಂಬ ಆತಂಕವೂ ಎದುರಾಗಿದೆ. ಈ ಮಂದಿರ ನಿರ್ಮಾಣದಲ್ಲಿ ನಿರ್ಲಕ್ಷ್ಯ ಮಾಡಲಾಗಿದೆ ಅಂತ ಮಂದಿರದ ಪ್ರಧಾನ ಅರ್ಚಕರು ಅಸಮಾಧಾನ ಸೂಚಿಸಿದ್ದಾರೆ. ಈ ಸಮಸ್ಯೆ ನಿವಾರಣೆಗೆ ಮಂದಿರ ನಿರ್ಮಾಣ ಮಾಡಿದವರು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಬೇಕೆಂದು ಅವರು ಆಗ್ರಹಿಸಿದ್ದಾರೆ. ಆ ಬಳಿಕ ಮಂದಿರ ನಿರ್ಮಾಣ ಸಮಿತಿ ಅಧ್ಯಕ್ಷರಾದ ನೃಪೇಂದ್ರ ಮಿಶ್ರಾ ಅವರು ಬಂದು ಪರಿಶೀಲನೆ ಮಾಡಿದ್ದಾರೆ. ನೀರು ಸೋರಿಕೆ ಆಗ್ತಿದೆ ಅಂತ ಅವರು ಹೇಳಿದ್ದಾರೆ. ಅದು ಯಾಕಾಗ್ತಿದೆ ಅನ್ನೋದಕ್ಕೆ ಕೆಲ ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಸೋರಿಕೆ ಆಗ್ತಿರುವ ಮೇಲ್ಛಾವಣಿಯ ರಿಪೇರಿ ಕೆಲಸ ಮಾಡಲು ಸೂಚನೆ ಕೊಟ್ಟಿದ್ದಾರೆ. ಈ BJP ಯವರ ರಾಜಕೀಯ ತೆವಲಿಗೆ ರಾಮ ಮಂದಿರ ಹೇಗೆ ಬಳಕೆ ಆಯಿತು ನೋಡಿ. ಕೆಲಸ ಪೂರ್ತಿ ಆಗದಿದ್ರು ಅರ್ಜೆಂಟ್ ಮಾಡಿ ಉದ್ಘಾಟನೆ ಮಾಡಿದ್ರು. ಅದರಿಂದ ಬೇರೆ ಬೇರೆ ಸಮಸ್ಯೆಗಳು ಈಗ ಎದುರಾಗ್ತಾ ಇದೆ. ಒಂದೆಡೆ ರಾಮ ಮಂದಿರ ಸೋರ್ತಾ ಇದ್ರೆ ಇನ್ನೊಂದೆಡೆ ರಾಮ ಮಂದಿರ ಆವರಣದ ಸುತ್ತಮುತ್ತಲೂ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಕಳೆದ ಶನಿವಾರ ರಾತ್ರಿ ಸುರಿದ ಮಳೆಗೆ ಮಂದಿರಕ್ಕೆ ಹೋಗುವ ರಾಮಪಥ ರಸ್ತೆಯಲ್ಲಿ ನೀರು ತುಂಬಿಕೊಂಡಿತ್ತು. ಹಾಗೆ ರಾಮಪಥ ರಸ್ತೆಗೆ ಹೊಂದಿಕೊಂಡಿರುವ ಬೀದಿಯಲ್ಲೂ ಭಾರಿ ಪ್ರಮಾಣದಲ್ಲಿ ನೀರು ತುಂಬಿಕೊಂಡಿತ್ತು. ಇನ್ನು ಅಲ್ಲಿನ ರಸ್ತೆಗಳು ಕುಸಿಯಲು ಆರಂಭಿಸಿದೆ. ಕೆಲವು ಹೊಸದಾಗಿ ನಿರ್ಮಿಸಿದ ರಸ್ತೆಗಳು ಕುಸಿದಿದೆ. ಇದರಲ್ಲೇ ಗೊತ್ತಾಗತ್ತೆ ಇವರೆಷ್ಟು ಕಳಪೆ ಕಾಮಗಾರಿ ನಡೆಸಿದ್ದಾರೆ ಅಂತ. ರಾಮನ ಹೆಸರಲ್ಲೂ ಈ BJP ಯವರು ಲೂಟಿ ಹೊಡೆದಿದ್ದಾರೆ ಅನ್ನೋದಕ್ಕೆ ಈ ಅವಾಂತರಗಳೇ ಸಾಕ್ಷಿ ಇದೆ. Congress ಇದೇ ಆರೋಪವನ್ನ ಮಾಡಿದೆ. ಮಂದಿರ ನಿರ್ಮಾಣ ಮತ್ತು ಅಯೋಧ್ಯೆಯ ಜನರಿಗೆ ಸೌಲಭ್ಯ ನೀಡುವ ಹೆಸರಲ್ಲಿ BJP ಭ್ರಷ್ಟಾಚಾರ ಮಾಡಿದೆ ಅಂತ ಆರೋಪ ಹೊರಿಸಿದ್ದಾರೆ. BJP ಯವರು ಹುತಾತ್ಮರ ಶವಪೆಟ್ಟಿಗೆಯಲ್ಲೂ ಲೂಟಿ ಮಾಡಿದ್ದಾರೆ. ರಾಮನ ದೇವಸ್ಥಾನದಲ್ಲೂ ಲೂಟಿ ಮಾಡಿದ್ದಾರೆ. ಸೇನೆ ಮಂದಿರವನ್ನ BJP ಯವರು ಭ್ರಷ್ಟಾಚಾರ ಮಾಡಲು ಬಳಸಿದ್ದಾರೆ ಎಂದು ಉತ್ತರ ಪ್ರದೇಶದ Congress ಮುಖ್ಯಸ್ಥ ಅಜಯ್ ರಾವ್ ಆರೋಪ ಮಾಡಿದ್ದಾರೆ.
ಈ ಆರೋಪದಲ್ಲಿ ಸುಳ್ಳೇನೂ ಇಲ್ಲ. ಈ BJP ಯವರು ಹಿಂದೂ ಧರ್ಮದ ಹೆಸರಲ್ಲಿ, ರಾಮನ ಹೆಸರಲ್ಲಿ ರಾಜಕೀಯ ಮಾಡೋದನ್ನ ನೋಡಿದ್ರೆ ಇವರೇ ಮಹಾಧರ್ಮ ರಕ್ಷಕರು ಅಂತ ಅಮಾಯಕ ಜನರು ಅಂದ್ಕೋಬೇಕು. ಆದರೆ ಸತ್ಯ ಏನಂದ್ರೆ, ಆ ರಾಮ, ಈ ರಾಮ ಮಂದಿರ BJP ಯವರಿಗೆ ಕೇವಲ ರಾಜಕೀಯ ವಸ್ತು ಅಷ್ಟೇ. ರಾಜಕೀಯ ಅಧಿಕಾರ ಪಡೆದು ಲೂಟಿ ಮಾಡಲು ಬೇಕಾಗಿ ಇವರು ದೇವರು, ಧರ್ಮ ಮತ್ತು ಮಂದಿರಗಳ ಹೆಸರಲ್ಲಿ ರಾಜಕಾರಣ ಮಾಡ್ತಾರೆ. ಅದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಅಯೋಧ್ಯೆಯ ರಾಮ ಮಂದಿರ. ಇನ್ನೂ ಬೇಕಾದಷ್ಟು ನಿದರ್ಶನಗಳಿವೆ. ಈಗ ಈ ಮೋದಿ ಮತ್ತು BJP ಯವರ ಕರ್ಮಕಾಂಡಗಳನ್ನ ಅದೇ ರಾಮ ಮಂದಿರ ಮತ್ತು ಅಯೋಧ್ಯೆ ಬಿಚ್ಚಿಡ್ತಾ ಇದೆ. ಕಳೆದ ಕೆಲವು ಸಮಯಗಳಿಂದ ಶ್ರೀರಾಮ BJPಯವರ ಮೇಲೆ ಮುನಿದಂತೆ ಕಾಣ್ತಾ ಇದೆ. ತನ್ನ ಹೆಸರಲ್ಲಿ ಮಾಡಬಾರ್ದನ್ನೆಲ್ಲ ಮಾಡಿದ್ರೆ ಆ ರಾಮ ಎಷ್ಟೊಂದು ಸಹಿಸ್ಕೊಳ್ತಾನೆ ಹೇಳಿ? ಹೀಗಾಗಿ ಈ ಕೇಸರಿ ಕೂಟಕ್ಕೆ ರಾಮನೇ ಶಾಪ ಕೊಟ್ಟಿರ್ಬೋದು. ಅದಕ್ಕೆ ಇಷ್ಟೆಲ್ಲ ಕರ್ಮಕಾಂಡಗಳು ಹೊರಬರ್ತಾ ಇದೆ. ಚುನಾವಣೆಯಲ್ಲೂ ಅಲ್ಲಿ BJP ಗೆ ಸೋಲಾಗಿದೆ. ಜೊತೆಗೆ ಮಂದಿರಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆಯು ಇಳಿಮುಖವಾಗಿದೆ. ಅಯೋಧ್ಯೆಯ ರಾಮ ಮಂದಿರ ಭಕ್ತರ ಕೊರತೆಯನ್ನ ಎದುರಿಸ್ತಾ ಇದೆ. ಹೀಗಾಗಿ BJPಯವರ ಬಾಯಲ್ಲಿ ಈಗ ರಾಮನ ಹೆಸರೇ ಬರ್ತಾ ಇಲ್ಲ.